ರೈತರು ಬರಗಾಲಕ್ಕಾಗಿ ಕಾಯ್ತಾರೆ ಅಂತ ಹೇಳಿ Shivananda Patil ಒಂದು ರೀತಿ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ರು. ಬಟ್ ಈಗ ಇದೇ ಹೇಳಿಕೆ ಸರ್ಕಾರಕ್ಕೆ ಮುಳುವಾಗುತ್ತಾ? ವಾಕ್ಸಮರಕ್ಕೆ ಪ್ರಬಲ ಅಸ್ತ್ರ ಮಾಡಿಕೊಂಡಿದೆ ಬಿಜೆಪಿ. ನೋಡಿ, ಒಂದೊಂದೇ ಒಂದೊಂದೇ ಹೋಗಿ ಕೈಗೆ ಅಸ್ತ್ರ ಕೊಡ್ತಾ ಇದ್ದಾರೆ congress ನವರು. ಹಿಜಾಬದ್ ಕೊಟ್ಟರು, ಟಿಪ್ಪು ಸುಲ್ತಾನದ್ ಕೊಟ್ಟರು, ಈ ಟ್ರಾನ್ಸ್ಫರ್ ದಂಧೆ ವಿಚಾರ, ರೈತರ ಬರಗಾಲ, ಇವೆಲ್ಲವೂ ಕೂಡ ಆ್ಯಡ್ ಆಗ್ತಾ ಹೋಗ್ತಾ ಇದೆ. ಅಂದರೆ ಸಹಜವಾಗೇ ಇರುವಂಥ ವೈಫಲ್ಯಗಳು ಅದು ಬೇರೆ, ಆದರೆ ನಾವಾಗೆ ಹೋಗಿ ಕೈಯಲ್ಲಿ ಕೊಟ್ಟು ಬರೋದು ಬೇರೆ. ಇದು ಹಾಗೆ ಆಗ್ತಾ ಇದೆ. ಈ ಹೇಳಿಕೆ ಇದೆ ಅಲ್ವಾ? ಸಕ್ಕರೆ ಸಚಿವ Shivananda Patil ಅವರು ಹೇಳಿ ಹೇಳಿಕೆಯನ್ನೇನು ಕೊಟ್ಟರು, ರೈತರು ಬರಗಾಲಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಪರಿಹಾರಕ್ಕೋಸ್ಕರ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಈ ಹಿಂದೆನೂ ಅವರು ಇದೇ ಮೊದಲಲ್ಲ. ಬಟ್ ಈಗ ಬಿ ಜೆ ಪಿ ನಾಯಕರು ಇದನ್ನೇ ದಾಳವಾಗಿ ಉರುಳಿಸೋಕೆ ಮುಂದಾಗ್ತಾ ಇದ್ದಾರೆ. ಪ್ರತಿನಿತ್ಯ ಪಾಟೀಲ್ರ ಹೇಳಿಕೆಯನ್ನೇ ಹೈಲೈಟ್ ಮಾಡ್ತಾ ಇದೆ ಬಿಜೆಪಿ. ರೈತರ ವಿಚಾರ ಮುಂದಿಟ್ಕೊಂಡೇ ಅಟ್ಯಾಕ್ ಮಾಡೋಕೆ ಪ್ರಯತ್ನವನ್ನು ಪಡ್ತಾ ಇದೆ. ಈ ಮೂಲಕ ರೈತರ ಮತಗಳನ್ನು ಗಿಟ್ಟಿಸಿಕೊಳ್ಳುವಂಥ ಪ್ರಯತ್ನ ಇದು. congress ಗೆ ರೈತರ ಮತಗಳು ಸಿಗದಂತೆ ನೋಡಿಕೊಳ್ಳೋಕೆ ಸ್ಕೆಚ್ ಹಾಕಿದ್ದಾರೆ. ಯಾಕಂತಂದರೆ ಮೊದಲೇ ಈಗ ಮಳೆ ಇಲ್ಲ, ಬರ ಬೇರೆ, ಇವರು ಎಕರೆಗೆ ಎರಡೂವರೆ ಸಾವಿರ ಈ ರೀತಿ ಪರಿಹಾರಗಳನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರ ಬೆನ್ನಲ್ಲೇ Shivananda Patil ಅವರು ಈ ಹೇಳಿಕೆಯನ್ನು ಕೊಟ್ಟರೆ ರೈತರು ಸುಮ್ಮನೆ ಇರ್ತಾರ? ನಿನ್ನೆ ದೊಡ್ಡ ಮಟ್ಟದ ಪ್ರತಿಭಟನೆಗಳು ನಡೀತಾ ಇದ್ದಾವೆ, ಇನ್ನೂ ಕೂಡ ನಡೀಬಹುದು. ಲೋಕಸಭೆ ಚುನಾವಣೆವರೆಗೂ ಕೂಡ ಇದನ್ನು ಹಾಗೆ ಜೀವಂತ ಇಡೋಕೆ ಬಿ ಜೆ ಪಿ ನಾಯಕರು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅಲ್ಲ, ನಿಜಕ್ಕೂ ಇದು ಇದು ಒಂದು ರೀತಿ ಉದ್ದಟತನದ ಹೇಳಿಕೆ ಇದು. ರೈತರಿಗೆ ಖಂಡಿತವಾಗ್ಲೂ ನೋವಾಗುತ್ತೆ ಇದು. ಹಾಗಾಗಿನೇ ಇದು ಇದು ಕೇವಲ Shivananda Patil ಅವರ ವೈಯಕ್ತಿಕ ಹೇಳಿಕೆ ಆದರೂ ಕೂಡ ಇಡೀ congress ಮೇಲೆ ಇದು ಪರಿಣಾಮವನ್ನು ಬೀರುತ್ತೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ congress ನಾಯಕರು ಬಿ ಜೆ ಪಿ ನಾಯಕರಿಗೆ ಹೋಗಿ ತಾವೇ ಹೋಗಿ ಕೈಗೆ ಅಸ್ತ್ರ ಕೊಟ್ಟು ಬರೋಂಗೆ ಕಾಣಿಸ್ತಾ ಇದೆ, ಪ್ರತಿಯೊಂದು ಗಮನಿಸ್ತಾ ಇದ್ದೀವಿ ನಾವು. ಈಗ Shivananda Patil ಅವರ ಹೇಳಿಕೆಯನ್ನು ಬಿ ಜೆ ಪಿಯವರು ಯಾವ ರೀತಿ ದಾಳವಾಗಿ ಬಳಕೆ ಮಾಡ್ಕೊಳ್ಳೋಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಇದು ಇದು ಮತಗಳ ವರ್ಗೀಕರಣಕ್ಕೆ ಅಥವಾ ಮತಗಳ ಕ್ರೋಢೀಕರಣಕ್ಕೆ ಯಾವ ರೀತಿ ಅವರಿಗೆ ವರ್ಕೌಟ್ ಆಗ್ಬೋದು ಅಂತ?
ಪ್ರಭು, ಶಿವಾನಂದ ಪಾಟೀಲರ ಹೇಳಿಕೆ, ಯಾಕಂದ್ರೆ ಇನ್ನೂ ಅವರು ಬಹಿರಂಗವಾಗಿ ಆ ವಿಚಾರದ ಬಗ್ಗೆ ಕ್ಷಮೆಯನ್ನ ಯಾಚಿಸಿಲ್ಲ. ಬಿಜೆಪಿಯವರು ಅದನ್ನ ರಾಜಕಾರಣಕ್ಕೆ ತಳಕು ಹಾಕ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಿನ್ನೆ ಕೂಡ. ಆದ್ರೆ ಅವರು ಕ್ಷಮೆ ಯಾಚಿಸಿದ್ರೆ ಅಲ್ಲಿಗೆ ಆ ಸುದ್ದಿ ಕೂಡ ಮುಗಿದು ಹೋಗ್ತಾ ಇತ್ತು. ಆದ್ರೆ ಅವರು ಕ್ಷಮೆಯನ್ನ ಕೇಳದೆ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ಅದನ್ನೇ ದೊಡ್ಡ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದಕ್ಕೆ ಹೊರಟಿದೆ. ಯಾಕೆಂದ್ರೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಸಹಜವಾಗಿ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಈ ವಿಷಯವನ್ನ ಅಲ್ಲಿಯವರೆಗೆ ಮುಂದುವರ್ಸ್ಕೊಂಡು ಹೋಗಿದ್ದೆ ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ರೈತರ ಮತಗಳನ್ನ ಸೆಳಿಬಹುದು ಅನ್ನುವಂತ ಲೆಕ್ಕಾಚಾರವನ್ನ ಈಗ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಕಾರಣ, ಇದನ್ನ ರೈತರ ಬಗ್ಗೆ ಅವಹೇಳನವನ್ನ ಮಾಡಿದ್ದಾರೆ, ಅವರನ್ನ ತೇಜೋವಧೆ ಮಾಡಿದ್ದಾರೆ ಅನ್ನುವಂತ ವಿಚಾರವನ್ನೇ ಮುಂದಿಟ್ಕೊಂಡು ಪ್ರಚಾರದ ಸಂದರ್ಭದಲ್ಲೂ ಕೂಡ congress ವಿರುದ್ಧವಾಗಿ ಆಕ್ರೋಶಗಳನ್ನ ವ್ಯಕ್ತಪಡಿಸೋದಕ್ಕೆ ಬಿಜೆಪಿ ನಾಯಕರಿಗೆ ಇದು ಉತ್ತಮವಾದಂತ ಅವಕಾಶ ಸಿಕ್ಕಂತಾಗಿದೆ. ಆ ಕಾರಣಕ್ಕೆ ಇದನ್ನ ಜೀವಂತವಾಗಿಡೋದಕ್ಕೆ ಪ್ರತಿದಿನ ಇದರ ಬಗ್ಗೆ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಬಿಜೆಪಿ ನಾಯಕರು ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಸೈಲೆಂಟ್ ಆದ್ರೆ ಅದು ಅಲ್ಲಿಗೆ ಆ ಸುದ್ದಿ ಮುಗಿದು ಹೋಗ್ಬಿಡುತ್ತೆ. ಹಾಗಾಗಿ ಅದನ್ನ ಪ್ರತಿದಿನ ಒಬ್ಬೊಬ್ಬ ನಾಯಕರ ಬಾಯಿಂದ ಹೇಳಿಕೆಯನ್ನ ಕೊಡಿಸುವ ಮೂಲಕ ಅದನ್ನ ಚುನಾವಣಾ ಪ್ರಚಾರದವರೆಗೂ ಕೂಡ ಜೀವಂತವಾಗಿಡೋದಕ್ಕೆ ಬಿಜೆಪಿ ನಾಯಕರು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಒಂದು ಕಡೆ ಆ ಲಾಭವನ್ನ ತಂದುಕೊಡುತ್ತೆ ರಾಜಕೀಯವಾಗಿ ಅನ್ನುವಂತ ಲೆಕ್ಕಾಚಾರ ಬಿಜೆಪಿ ನಾಯಕರಿಗಿದೆ. ಯಾಕೆಂದ್ರೆ ಸಹಜವಾಗಿ ರೈತರನ್ನ ಅವಮಾನ ಮಾಡಿರೋದಕ್ಕೆ, ಅವಹೇಳನ ಮಾಡಿರೋದ್ರಿಂದ ಇದು ರೈತರನ್ನ ಒಗ್ಗಟ್ಟು, ರೈತರನ್ನ ಒಟ್ಟುಗೂಡಿಸಿ ಆ ರೈತರ ಮತಗಳನ್ನ ಸೆಳಿಬಹುದು ಅನ್ನುವಂತ ಲೆಕ್ಕಾಚಾರ, ರೈತರ ಪರವಾಗಿ ಮಾತನಾಡಿದ್ರೆ ನಮ್ಗೆ ಬರುತ್ತೆ ಅನ್ನುವಂತ ಲೆಕ್ಕಾಚಾರ ಬಿಜೆಪಿ ನಾಯಕರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಆದ್ರೆ ಚುನಾವಣೆಯವರೆಗೂ ಕೂಡ ಇದನ್ನ ಯಾವ ರೀತಿಯಾಗಿ ಜೀವಂತ ಇಡೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಪ್ರತಿದಿನ ಒಬ್ಬೊಬ್ಬ ಮುಖಂಡರುಗಳಿಂದ ಶಿವಾನಂದ ಪಾಟೀಲ್ರ ಹೇಳಿಕೆ ಬಗ್ಗೆ ಸ್ಟೇಟ್ಮೆಂಟ್ ಗಳನ್ನ ಬಿಜೆಪಿ ನಾಯಕರು ಕೊಡಿಸ್ತಾನೆ ಇದ್ದಾರೆ. ಯಾಕೆಂದ್ರೆ ಅಲ್ಲಿಯವರೆಗೆ ಅದನ್ನ ಎಳ್ಕೊಂಡು ಹೋಗ್ಬೇಕು. ಆದ್ರೆ ಈ congress ನಾಯಕರು ಅದ್ರ ಬಗ್ಗೆ ಆ, ಚಕಾರವನ್ನೇ ಎತ್ತುತ್ತಾ ಇಲ್ಲ. ಆದ್ರೆ ಇದು congress ಗೆ ಎಲ್ಲೋ ಒಂದು ಕಡೆ ಆ, ದೊಡ್ಡ ಡ್ಯಾಮೇಜ್ ಅನ್ನ ಸೃಷ್ಟಿ ಮಾಡಬಹುದು ಅನ್ನುವಂತ ಚಿಂತನೆಗಳು ಕೂಡ ಈಗಾಗ್ಲೇ ನಡೀತಾ ಇದೆ. ಯಾಕೆಂದ್ರೆ ಬಿಜೆಪಿ ಇದನ್ನ ಹೈಜಾಕ್ ಮಾಡಿ ಚುನಾವಣೆಯವರೆಗೆ ಅದನ್ನ ಜೀವಂತವಾಗಿ ಇಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ದೆ ಆದ್ರೆ ಚುನಾವಣೆಯಲ್ಲಿ ಇದು congress ಗೆ ಆ ಮತ ಬ್ಯಾಂಕ್ ಅನ್ನ ಒಂದಷ್ಟು ಮತ ಬ್ಯಾಂಕು, ಯಾಕೆಂದ್ರೆ ಸಂಪೂರ್ಣವಾಗಿ ಹೋಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಒಂದಷ್ಟು ಮತ ಬ್ಯಾಂಕ್ ಅನ್ನ ಡೈವರ್ಟ್ ಮಾಡೋದಕ್ಕೆ ಬಿಜೆಪಿ ಪ್ರಯತ್ನಗಳನ್ನ ಮಾಡ್ಬೋದು. ಅದು congress ಗೆ ಡ್ಯಾಮೇಜ್ ಆಗತ್ತೆ ಪ್ರಭು. ಸೊ ಹಾಗಾಗಿ ಜೀವಂತವಾಗಿಡೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ರೆ congress ನಾಯಕರು ಇದ್ರ ಬಗ್ಗೆ ಆ ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ. ಶಿವಾನಂದ ಪಾಟೀಲ್ರು ಕೂಡ ಕ್ಷಮೆಯನ್ನ ಕೇಳಿದ್ರೆ ಇಲ್ಲಿಗೆ ಅದು ಮುಗಿದು ಹೋಗ್ತಾ ಇತ್ತು ಪ್ರಕರಣ. ಆದ್ರೆ ಅವರು ಕೂಡ ಕ್ಷಮೆಯನ್ನ ಕೇಳುವಂತ ನಿಟ್ಟಿನಲ್ಲಿ ಧೈರ್ಯವನ್ನ ಮಾಡ್ತಾ ಇಲ್ಲ. ಇದು congress ಗೆ ಡ್ಯಾಮೇಜ್ ಆದ್ರೆ ಬಿಜೆಪಿಗೆ ಎಲ್ಲೋ ಒಂದು ಕಡೆ ಇದು ಮುಂದಿನ ದಿನಗಳಲ್ಲಿ ಲಾಭವನ್ನ ತಂದು ಕೊಡಬಹುದು ಅನ್ನುವಂತ ಲೆಕ್ಕಾಚಾರಗಳು ಈಗ ಶುರುವಾಗಿದೆ.
Thank you Shivakumar ಮಾಹಿತಿಗಾಗಿ.